ಪೂಜ್ಯ ಸ್ವಾಮೀಜಿಯವರಲ್ಲಿ ವಂದಿಸಿ, ಸಂವಿಧಾನ ವರ್ಸಸ್ ಸನಾತನವಾದ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ, ಗದಗಿಗೆ ಅತಿಥಿಗಳಾಗಿ ಆಗಮಿಸಿ ತಮ್ಮ ವಿಚಾರಪೂರಿತ ಭಾಷಣವನ್ನು ಮಾಡಿರ್ತಕ್ಕಂಥ ಗೆಳೆಯರು, ಖ್ಯಾತ ಪತ್ರಿಕೋದ್ಯಮಿಗಳಾದ ದಿನೇಶ್ ಅಮೀನ್ ಮಟ್ಟೂರವರೇ, ಉಪಸ್ಥಿತಿ ನೀಡಿರ್ತಕ್ಕಂಥ ಶಿವಸುಂದರ್ ಅವರೇ, ಬಸವರಾಜ ಸೂಳಿಬಾವಿ ಅವರೇ, ಬಾಲರಾಜ್ ಅರ್ಬಲ್ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ನೆರೆದಿರ್ತಕ್ಕಂಥ ಪ್ರಮುಖರೇ, ತಾಯಂದಿರೇ, ಗೆಳೆಯರೇ, ಸ್ವಾಮಿಗಳು ಒಂದು ಮಾತು ಹೇಳಿದರು. ಅವರು ಹೇಳೋದಕ್ಕೆ ನನ್ನ ತಕರಾರಿಲ್ಲ, ಅದನ್ನ ಕೇಳಿ ನೀವೇ ಸುಮ್ಮನಿದ್ರಿ ಅನ್ನೋದು ತಕರಾರು. ನಾವು ಗಟ್ಟಿಯಾಗಿ ಮಾತಾಡೋರಲ್ಲ ಗುರುಗಳ, ಗಟ್ಟಿಯಾಗಿ ನಿಲ್ಲೋರು.
ಕೆಲಸ
ಗಟ್ಟಿಯಾಗಿ ನಿಲ್ಲುವುದು, ಗಟ್ಟಿಯಾಗಿ ಮಾತಾಡೋದು ಅಂದ್ರೆ ಏನು? ಈ ಬಸವಣ್ಣ ವಚನನ ಭಾಷಣದ ವಸ್ತುವಾಗಿ ಮಾಡಿಕೊಂಡು ಜೋರ್ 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 ಭಾಷಣ ಚಾಲು ಆಗೋಕ್ಕಿಂತ ಮೊದಲು ಒಂದು ವಚನ, ನಡುಕೊಂದು ವಚನ, ಮುಗಿ ಮುಂದೆ ಒಂದು ವಚನ ಹೇಳಿದ್ರೆ ಗಟ್ಟಿಯಾಗಿ ಹೇಳ್ದಂಗೆ. ಬಸವಣ್ಣವರ ವಚನಗಳನ್ನು ಆಧ್ಯಾತ್ಮಿಕ ವಿಚಾರದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳನ್ನು ಹೊಂದಿರಬಹುದು. ರೂಢಿಯಲ್ಲಿ ಕೆಲವು ವ್ಯತ್ಯಾಸಗಳಿರಬಹುದು, ಆದರೆ ಸಾಮಾಜಿಕ, ರಾಜಕೀಯ, ವೈಚಾರಿಕ ವಿಚಾರಗಳೊಳಗೆ ನನಗಿಂತ ಯಾರು ಗಟ್ಟಿಯಾಗಿ ನಿಂತಾರ ಅಂತಂದ್ರೆ ನಮ್ಮವ್ರು ಇಲ್ಲಿ ರಗಡ್ ಮಂದಿ ಅದಾರ, ಅವ್ರನ್ನ ಕೇಳಿ.
ಅಂತ ಒಂದು ವಿಚಾರ ಸಾಧ ಇಲ್ಲ. ಈ ವಿಚಾರ ಯಾರು ಒಪ್ಕೊಂತಾರ ಅವರು ನಮ್ಮನ್ನು ಎತ್ತಿ ಹಿಡ್ದಾರ. ಇವತ್ತು ನಾವು ಇವತ್ತು ನಿಂತಿರೋದು ಅವ್ರ. ಅದಕ್ಕನ ಎಲ್ಲಿ ಬಸವ, ಅಂಬೇಡ್ಕರ್, ಬುದ್ಧ ಅಂತಾರ, ಅಲ್ಲಿ ನಮ್ಮ ಇಲೆಕ್ಷನ್ನಾಗ ಡಬ್ಬಿ ತುಂಬೇ ಬಿಡ್ತಾವ್ರಿ. ಎಲ್ಲೇ ಬರೇ ಭಾಷಣ ಇರ್ತಾವು, ಅಲ್ಲಿ ಒಂದಿಷ್ಟು ಅರ್ಧ ಅರ್ಧ ಖಾಲಿ ಇರ್ತಾವು, ಅರ್ಧ ತುಂಬಿರ್ತಾವು, ಮುಗಿದು. ಹೌದಲ್ರಿ? ಯಾಕಂದ್ರೆ ಸ್ವಾಮಿಗಳಿಗೆ ಹೇಳ್ಬೇಕಲ್ಲ, ಆಮೇಲೆ ನೀವು ಹಂಗೇನಿಲ್ಲ ಅಲ್ರಿ ಅಂತಂದ್ರೆ ಅಂಕಿ ಸಂಖ್ಯೆ ಕಳಿಸ್ತೇನೆ ನಾನು ಅವ್ರಿಗೆ. ಗುರುಗಳು, ನಮ್ಮ ಗದಗ ಜಿಲ್ಲೆ ಹಮ್ಮಿಕೊಟ್ಟವ್ರಿಗೆ ಭಾಳ ಖುಷಿ ತರ್ತದೆ ಅಂತೇಳಿ ನಾನು ಭಾವಿಸ್ಕೊತೀನಿ. ಬಹುಶಃ ಸೌಹಾರ್ದ ನೋಡಬೇಕು ಅಂದ್ರೆ ನಮ್ಮ ಜಿಲ್ಲೆಯೊಳಗೂ, ನಮ್ಮ ತಾಲೂಕಿನೊಳಗೂ, ನನ್ನ ಕ್ಷೇತ್ರದೊಳಗೂ ಯಾವುದೇ ದೌರ್ಜನ್ಯ ಇಲ್ಲದೆ ಅಲ್ಪಸಂಖ್ಯಾತರ ಜೊತೆಯೂ ಅತ್ಯಂತ ಸ್ನೇಹ ಭ್ರಾತೃತ್ವ ಭಾವದಿಂದ ಇರುವಂಥ ಸಮುದಾಯ, ಸಮಾಜ ಎಲ್ಲರ ಇದ್ರೆ ಅದು ನಮ್ಮ ಗದಗನಲ್ಲಿ. ನಾನು ಒಂದು ಬಹಳ ಗರ್ವದಿಂದ ಮಾತು ಹೇಳ್ತೀನಿ. ಅಯೋಧ್ಯದೊಳಗೆ ಮಸೀದಿ ಬಿದ್ದು ಆ ಗಲಾಟೆಯಾಗಿ ಅಲ್ಲಿದ್ದು ಏನೇನೋ ಹೊಡೆದಾಟ ಅದು ಎಲ್ಲರೂ ಎಲ್ಲ ಕಡೆ ಕರ್ಫ್ಯೂ ಇತ್ತು, 144 ಇತ್ತು. ಆದರೆ ಎಲ್ಲರ ಶಾಂತವಾಗಿರ್ತಕ್ಕಂಥದ್ದು, ಹಿಂದೂ ಮುಸ್ಲಿಮರು ಸ್ನೇಹಿತರು ಬಂಧುಗಳು ಹಾಗೇನೇ ನಡೆದುಕೊಂಡಂಥ ಅಂಥ ದಿವಸಗಳು ಸಹಿತ ಗದಗಿನೊಳಗೆ ಶಾಂತಿಯುತವಾಗಿ ನಾನು ಮಾಡಿಕೊಂಡು ಇರಲಿ. ಅದು ಅವ್ರು ಆ ಮಾತು ಹೇಳಿದ್ರು ಅಂಥೇಳಿ ನಾಲ್ಕೈದು ಮಾತು ಹೆಚ್ಚಿಗೆ ಹೇಳುವಂಥ ಸದವಕಾಶ ಸಿಕ್ತು ನನಗೆ, ಅದನ್ನು ಉಪಯೋಗ ಮಾಡ್ಕೊಂಡೆ. ಸಂವಿಧಾನ ಬಹುಶಃ ನೀವೆಲ್ಲರೂ ಮಾತಾಡಿರ್ಬೇಕು. ಮತ್ತೊಂದು ಸಂವಿಧಾನ ಬರಾಕತ್ತೈತಿ, ಮಾಡ್ತೀವಿ, ಅದು ಶ್ರೇಷ್ಠ ಸಂವಿಧಾನ ಆಕೈತಿ ಈಗ ಮಾತಾಡಕತ್ತಾರೆ ಕೆಲವರು. ಅದ್ರ ಬಗ್ಗೆ ಭಾಳ ನಾವು ಗಂಭೀರವಾಗಿ ಮಾತಾಡೋದು ಈ ಸಂದರ್ಭದೊಳಗೆ ಒಮ್ಮೊಮ್ಮೆ ಅಗತ್ಯ ಅನ್ಸುತ್ತೆ, ಆದರೆ ಎಚ್ಚರಿಕೆ ಕೊಡಬೇಕಾಗ್ತದೆ. ಇನ್ನೊಂದು ಸಂವಿಧಾನ ಮಾಡಬೇಕು ಅನ್ನುವ ಆ ಆಲೋಚನಾ ಪ್ರಕ್ರಿಯೆಯವರೇ ದೇಶದ್ರೋಹಿಗಳು, ದೇಶದ್ರೋಹಿಗಳು.
ಆ ರೀತಿ ವೈಚಾರಿಕವಾಗಿರ್ತಕ್ಕಂಥ ಒಂದು ಗ್ರಂಥವನ್ನು ಇಟ್ಟುಕೊಂಡು ಸಮುದಾಯವನ್ನು, ಸಮಾಜವನ್ನು ಒಡೆಯುವಂಥ ಆಲೋಚನೆ, ವಿಷಬೀಜ ಬಿತ್ತುವಂಥ ಆಲೋಚನೆ ಯಾರಿದೆ, ಯಾರಲ್ಲಿದೆ, ಅವರ ಬಗ್ಗೆ ನಾವೆಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಆದ್ದರಿಂದಲೇ ಗಾಂಧೀಜಿಯವರು 1924ನೇ ಇಸ್ವಿಯೊಳಗೆ ಬೆಳಗಾವದೊಳಗೆ ಕಾಂಗ್ರೆಸ್ಸಿನ ನಾಯಕತ್ವವನ್ನು ವಹಿಸಿ, ಕಾಂಗ್ರೆಸ್ಸಿನ ಅಧ್ಯಕ್ಷತೆಯನ್ನು ವಹಿಸಿ AICC ಅಧಿವೇಶನ ಬೆಳಗಾವದಲ್ಲಿ ನಡೆಸಿದ್ರು. 100 ವರ್ಷ ಆಯ್ತು, ಈಗ ಶತಮಾನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ನಾವು. ಆ 1924 100 ವರ್ಷದ ಹಿಂದೆ ಗಾಂಧೀಜಿಯವರು ನಡೆಸಿರ್ತಕ್ಕಂಥ AICC ಅಧಿವೇಶನ ಅದು ಕೇವಲ ರಾಜಕೀಯ ಅಧಿವೇಶನ ಆಗಿರಲಿಲ್ಲ. ನಿಜ, ಒಂದು ಪಕ್ಷದ ಅಧಿವೇಶನ ಆಗಿತ್ತು ನಿಜ, ಆದರೆ ಕೇವಲ ರಾಜಕೀಯ ಅಧಿವೇಶನ ಆಗಿರಲಿಲ್ಲ. ಕೇವಲ ಸ್ವಾತಂತ್ರ್ಯದ ಬಗ್ಗೆ ಮಾತ್ರ ಚರ್ಚೆ ಮಾಡುವ ಅಧಿವೇಶನ ಆಗಿರಲಿಲ್ಲ.
ಏಕೀಕರಣ.
ಸಾಮಾಜಿಕ ನ್ಯಾಯ, ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡೋದಕ್ಕಾಗಿ ನೆಲೆ ರೂಪಿಸ್ತಕ್ಕಂಥ ಸರ್ಕಾರ ಮೂಲಕ ಆರ್ಥಿಕ ಚಿಂತನೆಗಳು, ಅದರ ಜೊತೆಗೆ ಕರ್ನಾಟಕದಂಥ ರಾಜ್ಯ, ಕನ್ನಡ ನಾಡು ಒಂದಾಗಬೇಕು ಅನ್ನುವಂಥ ಆ ವಿಚಾರವನ್ನು ಬೀಜಾಂಕುರ ಮಾಡ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ, ಐತಿಹಾಸಿಕ ಕಾರ್ಯಕ್ರಮ ಆಗಿತ್ತು. ಅದನ್ನು ನಾವು ಇವತ್ತು ರಾಜ್ಯ ಸರ್ಕಾರದವರು, ನಮ್ಮ ಪಕ್ಷದವರು ಮಾಡ್ತಾ ಇದ್ದೀವಿ, ರಾಜ್ಯ ಸರ್ಕಾರನೂ ಮಾಡ್ತಾ ಇದೆ ಶತಮಾನೋತ್ಸವವನ್ನು. ಅದಕ್ಕೆ ಗಾಂಧಿ ಭಾರತ ಅಂತ ಹೇಳಿ ನಾವು ಹೆಸರು ಕೊಟ್ಟಿವಿ. ಒಂದು ವರ್ಷ ಅಕ್ಟೋಬರ್ 2ರಿಂದ ಅಕ್ಟೋಬರ್ 2, 2025ರವರೆಗೆ ನಾವು ಗಾಂಧಿ ಭಾರತವನ್ನು ಆಚರಣೆ ಮಾಡ್ತೀವಿ, ಶತಮಾನೋತ್ಸವವನ್ನು ಆಚರಣೆ ಮಾಡ್ತೀವಿ. ನಮ್ಮ ದೇಶದಲ್ಲಿರುವ ಎರಡೇ ಭಾರತ, ಒಂದು ಗಾಂಧಿ ಭಾರತ. ಯಾರು ಅಣ್ಣತಮ್ಮಂದ್ರಿದ್ದಂಗೆ ಇರಬೇಕು ಭಾರತೀಯರು ಅನ್ನೋರಿದ್ದಾರೆ, ಅವರು ಗಾಂಧಿ ಭಾರತದವರು. ಯಾರು ದ್ವೇಷ ಸಾಧಿಸಿ ಅವನು ಮುಗಿಸ್ಬೇಕು, ಇವನು ಮುಗಿಸ್ಬೇಕು, ಇವನ್ನ ಬೇರೆ ದೇಶಕ್ಕೆ ಕಳಿಸ್ಬೇಕು, ಅವನ್ನ ಈ ದೇಶದಾಗ ಒಳಗೆ ಹತ್ತಕ್ಬೇಕು ಅಂತ ಅನ್ನೋರು ಏನದಾರಲ್ಲ, ಅವರು ಗೋಡ್ಸೆ ಭಾರತದವರು. ಗಾಂಧಿ ಭಾರತ, ಗೋಡ್ಸೆ ಭಾರತದೊಳಗೆ ಯಾವ ಭಾರತವನ್ನು ನಾವು ಅಪ್ಕೋಬೇಕು ಅನ್ನೋದು ನಿರ್ಣಯವನ್ನು ಮಾಡಿದ ಬಹುದೊಡ್ಡ ಸಮುದಾಯ ಇವತ್ತು ನಮ್ಮ ದೇಶದಲ್ಲಿ ಇದೆ ಅನ್ನೋದಕ್ಕೆ ಶಾಂತಿಯಿಂದ ನಾವಿದ್ದೇವೆ. ದುರ್ದೈವ, ಯಾವಾಗ ಅಂಬೇಡ್ಕರ್ ಸಂವಿಧಾನವನ್ನು ಧಿಕ್ಕರಿಸಿ ಕೆಲಸ ಮಾಡೋದಕ್ಕೆ ಹೋಗ್ತಾರ, ಅವಾಗ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಕೈತಿ. ಬಹಳ ಮಂದಿ ತಿಳ್ಕೊಂಡಾರ, ಮೀಸಲಾತಿಯನ್ನ ತೆಗೆಯೋದ್ರ ಮೂಲಕ ನಾವು ಪರಿಶಿಷ್ಟರಿಗೆ ಹಿಂದುಳಿದವರಿಗೆ, ಅತಿ ಹಿಂದುಳಿದವರಿಗೆ ನಾವು ಅನ್ಯಾಯ ಮಾಡ್ಬೋದು, ಅದರ ಮೂಲಕ ಸಾಕಷ್ಟು ಉಳಿದವರಿಗೆ ಅವಕಾಶ ಕೊಡ್ಬೋದು ಅನ್ನುವಂಥ ಒಂದು ಪ್ರಚಾರದಿಂದ ತಮ್ಮದೇ ಆದ ವಿಚಾರಗಳಿಗೆ ಬಲ ಪಡೆದುಕೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ಬಂಧುಗಳೇ, ಮೀಸಲಾತಿ ಒಂದು ಕಡೆ ತೆಗೆದಿಡ್ರಿ, ಇವತ್ತು ಅಂಬೇಡ್ಕರ್ ಅವರ ಸಂವಿಧಾನವನ್ನು ಯಾವ ಮಟ್ಟಕ್ಕೆ ಅವರು ಧಿಕ್ಕರಿಸಿದ್ದಾರೆ ಅಂದರೆ, ನಮ್ಮ ಸಂವಿಧಾನದೊಳಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಅನುಚ್ಛೇದ ಇದೆ. ಆ ಆರ್ಟಿಕಲ್ನೊಳಗೆ ಏನು ಹೇಳ್ತದೆ ಅಂದ್ರೆ, ದೇಶದ ಸಂಪತ್ತು, wealth of the country should not get only deposited in few hands. ಕೆಲವರ ಕೈಯಲ್ಲಿಯೇ ದೇಶದ ಸಂಪತ್ತು ಹೋಗ್ಬಿಡ್ಬಾರ್ದು, ಅವರ ಹತ್ರ ಅದು ಕೇಂದ್ರೀಕೃತ ಆಗಬಾರ್ದು. ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ, ನಮ್ಮ ದೇಶದ ಸಂಪತ್ತು ಎಲ್ಲೈತ್ರಿ? ಮಾತೆತ್ತಿದ್ರೆ ನೀವು, ನಾವು ಮೂಲ ಪುರುಷರು. ಬಸವರಾಜ ಕಡಿಮನಿ ಹೇಳ್ತಾನೆ, ಬೆಳೆಯಲ್ಲಿ ಹಾಡು ಹಾಡು ಮತ್ತೆ ಹೇಳ್ತಾನೆ, ನಾವು ವಾರಸುದಾರರು, ನೈಜ ವಾರಸುದಾರರು. ಅದೇ ನೀವು ನೈಜ ವಾರಸುದಾರರು, ನಿಮ್ಮ ಉತ್ತಾರದಾಗ ಹೆಸರೆಲ್ಲಿ ತೋರಿಸ್ರಿ ಅಂದ್ರೆ, ನಮ್ಮ ದೇಶದ 1% ಜನರ ಕೈಯೊಳಗೆ 40%ಗಿಂತ ಹೆಚ್ಚು ಆಸ್ತಿ ಕ್ರೋಢೀಕರಣ ಆಗಿದೆ. ಆ 40% ಆಸ್ತಿಯೊಳಗೆ 0.1% ಮಂದಿ ಹತ್ರ 17% ಅವರ ಆಸ್ತಿ ಇದೆ. 1,000 ಮಂದಿ ಕೈಯಾಗ ನಮ್ಮ ದೇಶದ ಆಸ್ತಿ ಇವತ್ತು ಕ್ರೋಢೀಕರಣ ಆಗಿದೆ, ಅವ್ರ ಕೈಯೊಳಗೆ ಸಿಕ್ಕದ ಅಂದ್ರೆ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಚುರುಚಿದಂಗೆ ಆಗ್ಲಿಲ್ವಾ? ಅಂಬೇಡ್ಕರ್ ಸಂವಿಧಾನದ ಸದಾಶಯವನ್ನು ನಾವು ಮಣ್ಣಲ್ಲಿ ಮುಕ್ಕುವ ಹಾಗೆ ಮಾಡಲಿಲ್ವಾ? ನಮಗೆ ವೆಲ್ತ್ should be distributed, ಸಂಪತ್ತು ಹಂಚಿಕೆ ಆಗಬೇಕು. ಆ ಸಂಪತ್ತು ಹಂಚಿಕೆ ಆಗುವ ಸಂದರ್ಭದೊಳಗೆ ನಾವು ಯಾರೂ ಗಂಭೀರವಾಗಿ ಈ ವಿಚಾರ ಆಲೋಚನೆಗಳನ್ನು ಗಮನಿಸ್ತಾ ಇಲ್ಲ. ಮಾತಾಡ್ತೇವೆ ನಾವು, ನಮ್ಮ ಮಾತು ಕೇಳಿದ್ರೆ ನಿಮ್ಗೊಮ್ಮೆ ನಿಮ್ಮ ಮಾತಿನೊಳಗೆ ಅರ್ಧ ನಡಕ್ ಬಿಡ್ತಾರೆ ಮಂದಿ. ಮೀಸಲಾತಿ ಮುಟ್ಟಿ ನೋಡನ್ರಿ.
ಡಿವೈಡ್ ಮಾಡಿ.
ಅಂತೀರಿಲ್ರಿ ನೀವು? ಈಗ 10 ವರ್ಷ ಆತಲ್ಲ, 10 ಯಾಕೆ 20 ವರ್ಷ ಆತ.
ಮುಟ್ಟಾಕಂತಾರ ಬೇಡ.
Reservation is not practiced. I am making this statement as Minister of Law in the government of Karnataka. 20 ವರ್ಷ ಆತು. ಕೇಂದ್ರ ಆಗಲಿ ರಾಜ್ಯ ಆಗಲಿ ಸಂವಿಧಾನದ ಪ್ರಕಾರ ರಿಕ್ರೂಟ್ಮೆಂಟ್ ಆಗ್ತಾವ. ರಿಕ್ರೂಟ್ಮೆಂಟೇ ಬಂದ್ ಮಾಡಿದ್ರು ನಾವು, ಔಟ್ಸೋರ್ಸ್.
ಹ್ಞೂ.
ಮತ್ತೊಬ್ಬ ಸಾಹುಕಾರ ಕಡೆಯಿಂದ ಬಂದಿದ್ದು ನಮ್ಮ ಲೋಕಲ್ ಅವರು 20 ವರ್ಷದಿಂದ
ಮೆಡಿಕಲ್
ಔಟ್ಸೋರ್ಸ್ ಮೂಲಕ ಅಂಬೇಡ್ಕರ್ ಸಂವಿಧಾನದ ಕುತ್ತಿಗೆ ಈಚೆಗೆ ನಿಮಗೆ ದೊರಕಬೇಕಾಗಿರ್ತಕ್ಕಂಥ, ಅರ್ಹರಿಗೆ ದೊರಕಬೇಕಾಗಿರ್ತಕ್ಕಂಥ ಆ ಅವಕಾಶಗಳನ್ನು ದೂರ ಮಾಡಿಬಿಟ್ವಲ್ಲ.
ಸರ್ಕಾರ.
ಬರೇ ಪರಿಶಿಷ್ಟ ವರ್ಗದವ್ರಿಗೆ ಇದ್ರದ್ದು ಹಾನಿಯಾಗಿಲ್ಲ. ಏನು ಯಾರು ಮೇಲ್ವರ್ಗದವರು ಈ ಶ್ರೇಣೀಕೃತ ವರ್ಗ ವ್ಯವಸ್ಥೆಯಲ್ಲಿಯ ಮೇಲು ಸ್ತರದಲ್ಲಿರುವವರು ಬೇಷಾತ್ ಬಿಡು ಅವ್ರಿಗೆ ಅಂತ ಅನ್ನುವಂಥದ್ದೆಲ್ಲ ಅಲ್ಲ. ನೀವು ನಿಮ್ಮ ಮೇಲಿರ್ತಕ್ಕಂಥವ್ರು ಒಳಗೆ ಮೆರಿಟ್ನವ್ರು ಇದ್ರಿ, ಆ ಮೆರಿಟ್ನವ್ರಿಗೂ ರಿಕ್ರೂಟ್ಮೆಂಟ್ ಆಗಿಲ್ಲ. ಔಟ್ಸೋರ್ಸ್ ಪಾಪದ ಕಾರಣ ಮೆರಿಟ್ನವ್ರಿಗಿಲ್ಲ, ಪರಿಶಿಷ್ಟರಿಗಿಲ್ಲ, ಹಿಂದುಳಿದವ್ರಿಗಿಲ್ಲ. ಸಂವಿಧಾನದ ಸದಾಶಯವನ್ನು ಮೂಲೆಗುಂಪು ಮಾಡಿರುವಂಥ ಕೆಲಸ ನಮ್ಮ ದೇಶದಲ್ಲಿ 20 ವರ್ಷದಿಂದ ನಡೀತಾ ಇದೆ. ನನಗೇನು ಈ ಮಾತನ್ನ ಇನ್ನೇನು ಹೇಳ್ತಾ ಇದ್ದೀನಿ, ಇದನ್ನು ವಿಧಾನಸಭೆಯೊಳಗೂ ಹೇಳೀನಿ, ನಮ್ಮ ಕ್ಯಾಬಿನೆಟ್ ಸಭೆಯೊಳಗೂ ಹೇಳಿದ್ದೀನಿ, ಪತ್ರಿಕಾ ಪರಿಷತ್ತಿನೊಳಗೂ ಹೇಳಿದ್ದೀನಿ. ನನ್ನ ಆಲೋಚನಾ ಪ್ರಕ್ರಿಯೆಯನ್ನು ಯಾವಾಗ ಯಾವಾಗ ಬಿಚ್ಚಿಡುವಂಥ ಪ್ರಶ್ನೆ ಇತ್ತು, ಪ್ರಾಮಾಣಿಕವಾಗಿ ಹೇಳಲೇಬೇಕಾಗಿರ್ತಕ್ಕಂಥ ಆ ಕರ್ತವ್ಯ ನಿಭಾಯಿಸುವಂಥ ವೇದಿಕೆಗಳಲ್ಲಿದ್ದವು. ಆ ವೇದಿಕೆಗಳಲ್ಲಿ ಈ ಮಾತು ಪ್ರಸ್ತಾಪ ಮಾಡಿ ಇದ್ರ ಬಗ್ಗೆ ಒಂದು ಚಿಂತೆ ಆಗಲಿ. Why recruitments are not happening for SC, ST? Why wealth is not getting distributed? Why 0.1% persons are owning so much of wealth? ಯಾವ ವೆಲ್ತ್ ಅಂದ್ರೆ ಯಾರು? ಇಲ್ಲಿ ಯಾರು ಬಂದು ನಿಮ್ಮ ಮನೆ ಖರೀದಿ ಮಾಡಿಲ್ಲ ಅವರು, ನಿಮ್ಮ ಹೊಲ ಖರೀದಿ ಮಾಡಿಲ್ಲ. ಅಲ್ಲೇ ಕೂತ್ಕೊಂಡು ಏರ್ಪೋರ್ಟ್ ಖರೀದಿ ಮಾಡಿಬಿಟ್ಟಾರೆ ಅವರು. ನ್ಯೂಯಾರ್ಕ್ದಾಗ ನಿಂತ್ಕೊಂಡು ಬ್ಯಾಂಗ್ಳೂರ್ ಏರ್ಪೋರ್ಟ್ ಖರೀದಿ ಮಾಡಿದರು, ರೈಲ್ವೆ ಸ್ಟೇಷನ್ ಖರೀದಿ ಮಾಡಿದರು, ರೈಲ್ವೆ.
ಪ್ರಯತ್ನ ಮಾಡಿದ್ರು. ಆದ್ದರಿಂದ ನಾವು ಜಾಗೃತರಾಗಬೇಕಾಗಿರ್ತಕ್ಕಂಥ ಸಂದರ್ಭ ಇದು. ಜಾಗೃತರಾಗೋಣ. ನಾನು ಬಹಳಷ್ಟು ವಿಳಂಬವಾಗಿ ಬರುವಂಥ ಅನಿವಾರ್ಯತೆ ಇತ್ತು. ಬೋವಿ ಸಮುದಾಯದ ಆ ದೊಡ್ಡ ಸಮಾವೇಶ, ಅದರಿಂದ ನಾನು ಬರೋದಕ್ಕೆ ನನಗೆ ಸಾಧ್ಯವಾಗಲಿಲ್ಲ. ತಾವೆಲ್ಲ ಅರ್ಥೈಸ್ಕೊಳ್ತೀರಿ ಅಂತೇಳಿ ಭಾವಿಸಿ ನಾನು I missed, ನನಗೆ ಲುಕ್ಸಾನ್ ಆಯ್ತು ಇವತ್ತು ನಿಮ್ಮನ್ನು ಲೇಟಾಗಿ ಬಂದಿದ್ದಕ್ಕೆ. ಮಾನ್ಯ ದಿನೇಶ್ ಮಟ್ಟು ಅವರ ವೈಚಾರಿಕ ಮಾತುಗಳನ್ನು ಕೇಳಬೇಕಾಗಿತ್ತು ನನಗೆ. ನನಗೇನು ಬಿಳೆಯಲಿಯವರು ಸಿಂಗಾಡಿಯವರು ಬಂದಾಗ ನಾವು ಹೇಳಿದೆ, ಇಲ್ಲ ನಾ ಬಂದೇ ಬರ್ತೀನಿ, ದಿನೇಶ್ ಮಟ್ಟು ಮಾತು ಕೇಳಬೇಕು, ನಾನು ಶಿವಸುಂದರ್ ಮಾತು ಕೇಳಬೇಕು ಅಂಥೇಳಿ ಹೇಳಿದ್ದೆ. ಆದರೆ ಸಾಧ್ಯ ಆಗಿಲ್ಲ. ಇನ್ನೊಂದು ಅವಕಾಶವನ್ನು ನೀವರ ಮಾಡಿಕೊಡ್ಬೇಕು, ಇಲ್ಲ ನಾನು ನಿಮಗೆ ಮಾಡಿಕೊಡ್ತೀನಿ ಅಂತ ಹೇಳಿ ನಾನು
ಇನ್ನೊಂದು ಅವಕಾಶ ಸಿಕ್ಕೇ ಸಿಗ್ತದೆ, ಆದ್ರೆ ಪರ್ಮನೆಂಟ್ ಆಗಿ ಇರಬೇಕು. ಬೇರೆ ಬೇರೆ ಮುಗಿಯುವವರೆಗೆ.
ಪ್ರಯತ್ನ ಮಾಡ್ತೀನಿ. ಎಷ್ಟೊತ್ತು ಇರಲೇಬೇಕು ಅಷ್ಟೊತ್ತು ಇರ್ತೀನಿ.
ಗದಗು ಮೂಲತಃ ಸೌಹಾರ್ದತೆಯ ಪ್ರದೇಶ ಆಗಿರೋದ್ರಿಂದ ಸೌಹಾರ್ದತೆ ಸ್ವಲ್ಪ ಧಕ್ಕೆ ಆದರೂ ಕೂಡ ಕೂಡಲೇ ಕಾರಣಭೂತರಾಗಿ ಸೌಹಾರ್ದತೆಯನ್ನು ಕಟ್ಟುವಲ್ಲಿ ಬಹಳ ಪ್ರಮುಖವಾಗಿ ಕೆಲಸ ಮಾಡ್ತಕ್ಕಂಥವ್ರು ಮಾನ್ಯ ಸಚಿವರು. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತಂದಿದ್ದಾಗಿ ತುಂಬ ಹೃದಯ ಧನ್ಯವಾದ ತಿಳಿಸ್ತಾ, ಆನಂದ್ ಸಿಂಗಾಡಿ ಅವರು ಬಂದು ನಡಾಯಿ ಬಳಗದಿಂದ ಅವರಿಗೆ ಗೌರವವನ್ನು ಅರ್ಪಣೆ ಮಾಡಬೇಕು ಅಂತೇಳಿ ಅವರನ್ನು ವೇದಿಕೆಗೆ ಕರೆಸ್ತೇನೆ. ಆನಂದ್ ಸಿಂಗಾಡಿ ಅವರಿಗೆ ನಡಾಯಿ ಬಳಗದಿಂದ ಅವರ ಗೌರವವನ್ನು.